Hi, hello, ನಮಸ್ತೆ, welcome back to my YouTube channel. ಇದು ನನ್ನ ಊರಿಗೆ ಹೋದಂತಹ ಒಂದು ವಿಡಿಯೋ. ಇದನ್ನು ವಿಡಿಯೋ ಕ್ಲಿಪ್ಸ್ ಥರ ಮಾಡಿ ನಾನು ಇಟ್ಕೊಂಡಿದ್ದೆ. ಯಾವಾಗಲೂ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಮ್ಮ ಬರಬೇಕಿತ್ತು. ಟ್ರೈನಲ್ಲಿ ಹೋಗಲಿ, ಬಸ್ಸಲ್ಲಿ ಹೋಗಲಿ, ಯಾವುದರಲ್ಲಿ ಹೋಗಲಿ. ಈ ಸರ್ತಿ ನಾವು ಫಸ್ಟ್ ಟೈಮು ಇಬ್ಬರು ಮಾತ್ರ ಹೋಗಿದ್ವಿ ಊರಿಗೆ. ಅಮ್ಮ ಅಪ್ಪ ಇಬ್ಬರು ವೆಯ್ಟ್ ಮಾಡ್ತಾಯಿದ್ರು.
ಓ, ಚಾಪಕ್ಕೆ ದುಡ್ಡು ಸಹ ಉಂಟು ಮತ್ತೆ ಭಾರಿ ಜಾಗ್ರತೆ ಬಂತು ದುಡ್ಡು.
ಸುಬ್ರಹ್ಮಣ್ಯದಿಂದ ನಮ್ಮ ಊರಿಗೆ ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನಮ್ಮದು ನೆಟ್ಟಣ ತನಕ ನನಗೆ ಟ್ರೈನ್ ಇತ್ತು. ಅಲ್ಲಿಂದ ಆರೂವರೆಗೆ ರೀಚ್ ಆದೆ. ಆರೂವರೆಯಿಂದ ನೆಕ್ಸ್ಟು ಅಲ್ಲಿಂದನೇ ಆವಾಗಲೇ ಬಸ್ ಸಿಕ್ತು ನನ್ನ ಪುಣ್ಯಕ್ಕೆ. ಬಸ್ಸಲ್ಲಿ ಸುಬ್ರಹ್ಮಣ್ಯ ತನಕ ಬಂದು ಅಲ್ಲಿ ಇಳಿದು ನಿಂತೆ. ನಮ್ಮದು ಹಾಲಿನ ವ್ಯಾನ್ ಒಂದು ಹೋಗುತ್ತೆ ಊರಿಗೆ ಹಾಲು ತೊಗೊಂಡು ಬರೋಕ್ಕೆ ಡೈರಿಯಿಂದ. ಸೊ ಆ ಹಾಲಿನ ವ್ಯಾನಲ್ಲಿ ನಾನು ಹೋದೆ. ಸೊ ಬೇಗ ಬೇಗನೆ ಮನೆಗೆ ರೀಚ್ ಆಗಿಬಿಟ್ಟೆ. ಇಲ್ಲದಿದ್ದರೆ ಬಾಡಿಗೆ ವೆಹಿಕಲ್ ಏನಾದರೂ ಮಾಡಬೇಕಾಗಿರುತ್ತೆ.
ಬೆಳಿಗ್ಗೆ ಬೆಳಿಗ್ಗೆ ಚಾಕ್ಲೇಟ್
ಇಲ್ಲಾಂದರೆ ಹರಿಹರ ಅಂತ ಹೇಳೋ ಪ್ಲೇಸ್ಗೆ ಒಂದು ಆರೂವರೆಗೆ ಆರು ಮುಕ್ಕಾಲಕ್ಕೇನೋ ಬಸ್ ಇದೆ, ಅದರಲ್ಲಿ ಹೋಗ್ಬೋದು.
ತಿನ್ಬಾರ್ದು, ತಿನ್ಬಾರ್ದು ಬೆಳಿಗ್ಗೆ ಬೆಳಿಗ್ಗೆ.
ಸೊ ಬೆಳಗಿನ ಜಾವ ತುಂಬ ಕಷ್ಟ ನಮ್ಮ ಊರಿಗೆ ಹೋಗಬೇಕು ಅಂತ ಹೇಳಿದರೆ.
ಆ,
ಓ, ಅದನ್ನ ಎಲ್ಲ ಹಿಡ್ಕೊಂಡ್ ಬಂದಿದೆ ಮಾರತಿ, ಉಳಿಬೋದು ಅದು.
ದೇವರಿಗೆ ಗೊತ್ತು.
ಹ್ಮ್. ಮತ್ತೆ ಕನ್ಯೆ ತಂದೆಯಾ? ಹ್ಮ್. ಅಮ್ಮಮ್ಮನ, ಓ ಅಮ್ಮಮ್ಮಂದ. ಹ್ಮ್. ಅಮ್ಮಮ್ಮನ ಖರ್ಚಿಪ್ ನಾನು ನಿಂಗೆ ಕೊಟ್ಟದಲ್ಲ ಮೊನ್ನೆ. ಹ್ಮ್. ಹ್ಮ್, ಅಮ್ಮಮ್ಮನ ನೋಡಿದಲ್ಲ. ಹೂ, ಮೋನ ಮೋನ ಉಂಟು. ಹ್ಮ್.
ಊರಿಗೆ ಹೋದರೆ ಎಲ್ಲ ನೆಂಟರ ಮನೆಗೊಂದು ವಿಸಿಟ್ ಆಗಬೇಕಾಯ್ತಾ. ಫಸ್ಟ್ ನಾವು ಹೋಗ್ತಾ ಇರೋದು ಈಗ ಅಜ್ಜಿ ಮನೆಗೆ ಹೋದೆ ನಾನು.
ಇಂದ ಅಲ್ಲಿ Yadvi ಮತ್ತೆ ಬನ್ನೇ ಹೇಳ.
ಇವ್ರು ನನ್ನ ಅವ್ವ ಆಯ್ತಾ. ಇವ್ರಿಗೀಗ ಎಂಬತ್ತಾರು ವರ್ಷ ವಯಸ್ಸು. ಈ ಮನೆಯಲ್ಲಿ ನನಗೆ ತುಂಬ ಮೆಮೊರೀಸ್ ಇದೆ. ಯಾಕಂದರೆ ನನ್ನ ಚಿಕ್ಕವಳಿಂದ ನಾನೊಂದು ನೈನ್ತ್ ತನಕ ನಾನು ಇಲ್ಲೇ ಬೆಳೆದಿರೋದು ಅಂತ ಹೇಳ್ಬೋದು. ಯಾಕಂದರೆ ನಮ್ಮದು ಮನೆ ಹತ್ರನೇ ಆಗುತ್ತೆ, ಅವ್ವ ಮನೆ. ಹಾಗಾಗಿ
ಬಾಯ್ ಬಾಯ್ ಮಾಡಿ.
ನಾವು ಮನೆಗೆ ಹೋದರೆ ಹೀಗೆ ಆಯ್ತಾ, ಮನೆಯಲ್ಲಿ ಕೂತ್ಕೊಳ್ಳೋದಕ್ಕಿಂತ ಜಾಸ್ತಿ ಆಚೆ ಈಚೆ ಸುತ್ತಾಟನೇ ಆಗುತ್ತೆ. ಅವ್ವ ಮನೆ, ದೊಡ್ಡಮ್ಮನ ಮನೆ, ಅಜ್ಜಿ ಮನೆ, ಅಲ್ಲಿ ಇಲ್ಲಿ ಚಿಕ್ಕಮ್ಮನ ಮನೆ ಅಂತ ಹೇಳ್ಕೊಂಡು ಸುತ್ತಾಡ್ತಾನೆ ಇರ್ತೀವಿ. ಇವತ್ತು ನಾವು ನಮ್ಮ ತರವಾಡು ಮನೆಗೆ ಹೋಗ್ತಾ ಇದ್ದೇವೆ. ಆದಿ ಮನೆ ಅಲ್ಲಮ್ಮ, ಆದಿ ಮನೆಗೆ ಹೋಗ್ತಾ ಇದ್ದೇವೆ. ನನ್ನ ಆದಿ ಮನೆ ಅಲ್ಲ, ನನ್ನ ಅಪ್ಪನ ಆದಿ ಮನೆ, ಆ ತಾತನ ಆದಿ ಮನೆಗೆ ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ. ಹಾ, ಏನ್ ಮಾಡ್ತೇವೆ ಅಲ್ಲಿ ಹೋಗಿ ಸ್ವಲ್ಪ ಹೇಳಿ. ಏನ್ ಮಾಡ್ಲಿಕ್ಕೆ ಉಂಟು? ಆ? ಏನ್ ಮಾಡಕ್ಕಿದೆ? ಏನ್ ಮಾಡಕ್ಕಿದೆ ಅಲ್ಲಿ ಹೋಗಿ? ಪೂಜೆ ಪೂಜೆ ಮಾಡ್ಲಿಕ್ಕಲ್ಲ, ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಉಂಟು ಈಗ ಹೋಗಿ. ಇಲ್ಲೆಲ್ಲ ಹೀಗೆ ಆಯ್ತಾ, ಇದೆಲ್ಲ ಫುಲ್ ಕಾಡು. ಇಲ್ಲಿ ಆನೆ ಕೂಡ ಬರ್ತದೆ ಎಲ್ಲ. ಆ ಕೆಲವೊಂದ್ಸಲ ರಾತ್ರಿ ಎಲ್ಲ ಸ್ವಲ್ಪ ಓಡಾಡುವಾಗ ಹುಷಾರಾಗಿರ್ಬೇಕು ಈ ಕಡೆ ಎಲ್ಲ. ಮನೆಗಳು ಅಷ್ಟೇ ಫುಲ್ ದೂರ ದೂರ ಇರ್ತದೆ. ಜಿಂಕೆ ಮತ್ತೆ ಕಾಡು ಕೋಣ ಎಲ್ಲಾನು ನೋಡ್ಬೋದು ಇಲ್ಲಿ ಬಂದ್ರೆ. ರಾತ್ರಿ ಮಾತ್ರ, ಹಗಲು ಸರಿ ಇರುದಿಲ್ಲ ಹಾಗೆಲ್ಲ. ಸ್ವಲ್ಪ ಕಾಡೊಳಗೆ ಹೋದ್ರೆ ಇರ್ಬೋದೇನೋ. ಮನೆಗಳು ಹಾಗೆ ನೋಡಿ, ಇದೊಂದು ಮನೆಗೆ ದಾರಿ, ಇಲ್ಲಿಂದ ಸ್ವಲ್ಪ ದೂರ ಇದ್ರೆ ಇಲ್ಲೊಂದು ದಾರಿ, ಇನ್ನೊಂದು, ಇದೊಂದು ಮನೆಗೆ, ಇದು ಇನ್ನೊಂದು ಮನೆಗೆ ಈಗ ನಾವು ಹೋಗ್ತಾ ಇರೋದು ನಮ್ದು ಆದಿ ಮನೆಗೆ.
ಪ್ರಾರ್ಥನೆ ಮಾಡಿ ಮಾಡಿದಂಥ ಪ್ರಾರ್ಥನೆ ಬಳಸಿದ ಗಣಪತಿಗೆ ಬಳಸಿದಂಥ ಹರಕೆ ಕೊಡಲಿ ಸ್ವೀಕಾರ ಮಾಡಿ ಇನ್ನು ಈ ಕುಟುಂಬದವರು ಎಲ್ಲಕ್ಕೂ ಉತ್ತರೋತ್ತರ ಅಭಿವೃದ್ಧಿ ಕೊಡಬೇಕು ಅಂತೇಳಿ ಆ ಮಹಾಗಣಪತಿ ಪ್ರಾರ್ಥನೆ ಮಾಡ್ತಾ.
ಆರ್ಸ್ ಮಂಗ.
ಆಡ್ಸಿ ಅಂದ್ರೆ ಹಿಂಗೆ.
ಇದೆಲ್ಲ ನಿಜವಾಗಿ ಸಣ್ಣ ಮಕ್ಕಳಿಗೆ ಇಂಟ್ರೆಸ್ಟ್ ಅಲ್ಲ.
ಹಾಂ, ಇದಕ್ಕೆ ಈಗ ನೋಕೆ ಮೊಬೈಲು, ಟಿವಿ.
ಅವನ್ ಅದೇ ಅವನ್ ಎಷ್ಟೊತ್ತರ ಬೇಕಾದ್ರೆ ಅವ ಆಟ ಆಡ್ಬೋದು.
ಹಾ, ಈಚೆ ತಿರುಗಿಸು ಸ್ವಲ್ಪ. ಹಾ, ಸಾಕು ಸಾಕು ಸಾಕು, ಹಾಗೆ ಹೇಳ್ತದೆ ಆಯ್ತಾ?
ನೀವೆಂತ ಇದೇ ಹೇಳ್ದ, ದಿಕ್ಸೂಚಿ ಹೇಳ್ದ, ಇತ್ತ ಹೋಗ ಅತ್ತ ಹೋಗು ಅಂತ.
ಈಚೆ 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 ಈಚೆ. ಹಾ, ಸಾಕು ಸಾಕು, ಈಚೆ.
ಅವಳೆಲ್ಲೆಲ್ಲ ನೋಡ್ತೊಟ್ಟು
ಅವಳು ನೋಡ್ದಲ್ಲಿ
ನೋಡಿಗೆ ಕಾಂಬಲ್ಲ ಇದು ಅಟ್ಟ.
ಶ್ಯಾ ದಿಂಬು ಹಾಕಿ ಕುದುರ್ಸೋಕಲ್ಲ ಮಗ.
ಎಂತ ಕಂಡದೆ Yadvi? ಎಂತ ಕಂಡದೆ ಮಗ?
ಅಂದಾಜಿಗೆ ಹೋದೀಗ ಅಲ್ಲ ಮಗ. ಈಚೆ.
ಅಮ್ಮ ಡ್ರೈವಿಂಗ್ ಮಾಡಲಿಯಾ? ಅಮ್ಮ ಡ್ರೈವಿಂಗ್ ಮಾಡಲಿಯಾ?
ಅಮ್ಮ ಬೇಡ, ಅಮ್ಮ ಬೇಡ, ಅಮ್ಮ ಕಲ್ತತ್ಲೆ ಅಂದೇ ಬಲ, ಅಂದೇ ಕಲ್ತತ್ಲೆ ಅಮ್ಮ ಇನ್ನು ಕಲಿದು ಬೇಡ ಬಲ.
ಅಪ್ಪ ಹೇಳಿಯೇ ಕೊಟ್ಟತ್ ನಮಗ ತಾತ.
ನೀ ನೀ ಕಲಿಕು ಬಲ ಮಗ. ನೋಡ, ನಿನ್ನ ಮಾವ ಬೇಗ ಏಳು ಎಂಟನೇ ಕ್ಲಾಸ್ ತಗೊಂಡು ತಗೊಂಡು ಹೋದದ್ದು ನೀರು.
Hey baby, baby, कब आओगे? हमें तुमसे मिलना है बहुत जल्द।
ಎಂತ ಜಡ್ಜಸ್ ಹೌದಾ?
ಅದಕ್ಕೆ ನಿಧಾನ ಹಾಕ್ಬೇಕು, ತುಂಬಾ ಫಾಸ್ಟ್ ಹಾಕಿ ಬಂತು.
ನೋಡಿ, ಒಳಗಿಂದ ಹೊಡಿಬೇಡಿ.
ಈ ಡಾಜ್ ಬಾಲ್ ಗೇಮ್ ಅಂತೂ ತುಂಬ ಚೆನ್ನಾಗಿತ್ತು. ಎರಡು ತಂಡಗಳನ್ನು ಮಾಡಿ ಆಡುವಂತಹ ಆಟ.
ಇದೀಗ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀತದೆ.
ಹೋತು ಮಗ.
ಕೃಷ್ಣ.
ಕೃಷ್ಣ ಎಲ್ಲ ರೆಡಿ ಹಾಕಬಲ್ಲ ನೋಡಿ.
ಅಂತೂ ಆ ದಿನದ ಫಂಕ್ಷನ್ಸ್ ಆಗಲಿ ಅಥವಾ ಎಲ್ಲನೂ ಚೆನ್ನಾಗಿತ್ತು. ಗಣೇಶನ ವಿಸರ್ಜನೆ ಚೆನ್ನಾಗೇ ಆಯಿತು.
ಮತ್ತೆ ಅದೆಂತ ಒಂದು ಚಾಕಿ ತಂದಿಲ್ಲ ಅಂತ ಹೇಳಿ ಅಷ್ಟೆಂತ?
ಒಂದೇ ಅದಿತ್ತಲ್ಲ ಗಿಂಡೆ.
ಮತ್ತೆ ತುಂಬ ಉಂಟು, ಎಂತೆಲ್ಲ ಕಾಣ್ತಾ ಉಂಟು ನಂಗೆ.
ಇಂದ ಅಮ್ಮಗೆ ನನಗಿಲ್ಲ ಇಲ್ಲಿಗೆ ನನಗೆ ನನಗೆ ನನಗೆ
ಅದೆಂತ? ಇದು ಯಾವ್ದು ಕಿಂಡರ್ ಜಾಯ್? ಇದು ಕಿಂಡರ್ ಜಾಯ್ ಅಲ್ಲ ಅದು.
ನಂದು.
ಇದು.
ಇದುಂಟು ಮತ್ತೆ ನೋಡಿ ಇಲ್ಲಿ.
ಓ ದೇವರೇ, ಓ ದೇವರೇ, ಎಂತ ಅದು?
ಆಂಕೆ ಎಂತ ಹಾಕಿದಿತ್ತು ಅಂಚ ಒಂದು ಮಾಡ್ತಾನೆ ಒಬ್ಬ ನಾನು ನಿನ್ನೊಟ್ಟಿಗೆ ಬರುವಲ್ಲ.
ಎಂತ ತುಂಬಿಸಿಡುದಲ್ಲ? ಎಂತ ಕೇಳಿದ್ದಲ್ಲ? ಅವಳು ಕೇಳುದಿಲ್ಲಲ್ಲ ಹಂಗೆ. ಛೀ, ನನ್ನೊಟ್ಟಿಗೆ ಎಂತ ಕೇಳುದಿಲ್ಲಪ್ಪ.
ಈಗ ನಾನು
ಎಂತದ ಎದ್ವಿ?
ಫಿಶ್ ಇದೆಂತ ಇದ್ವಿ?
ಈಗ ಎದ್ವಿ ತಿಂತೀಯಾ?
ಏ, ಹೆಸರೆಲ್ಲ ಆಗ್ತದತ್ತೆ. ಹೋಯ್ತಾಯ್ತು, ಹೋಯ್ ಹೋಯ್.
ನಾನು ಬರ್ತೇನೆ, ನಾನು ಬರ್ತೇನೆ, ನಿನ್ಗೆ ಕೈ ಹಿಡಿ. ಬಾ, ಕೊಡು ಅಲ್ಲಿಂದ ನಂಗೆ.
ಅಬ್ಬ ನಂಗಿದು
ಬಿಸಾಡು ಬಿಸಾಡು. ಎಂತ?
ಇದು ನಾನು ಪಾಪ
ಯಾರ ಹೆಸರು? ಶೀ, ತೋರ್ಸು. She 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 she, ನಿಂಗೆ ಹೇಸಿಗಾಗುದಿಲ್ಲ ಇದ್ವಿ? ಅವಳು ನಿಂತ್ಕೊಳ್ಳೋದು ನೋಡಿ. ಆ ಬಟ್ಟೆ ತೆಗಿ ಮರೈತಿ, ಸ್ನಾನ ಮಾಡುವ ಈಗ. ಸಾಕು ಆಟ ಆಡಿದ್ವಿ. ಅಪ್ಪು, ಓ ಅಪ್ಪು, ಅಪ್ಪು, ಆಟ ಆಡಿದ್ ಸಾಕು.
ಇದು ನಮ್ಮ ಮನೆ. ಇವರು ನಮ್ಮ ಅತ್ತೆ. ಯದ್ವಿಗೆ ಭಾರಿ ಇಷ್ಟ ಆಟ ಆಡೋದಂದರೆ. ಸೊ ಫುಲ್ ಆಟ ಆಡ್ತಾನೇ ಇದ್ಲು ಅವಳು ಅವ್ರ ಜೊತೆ. ಸೊ ಇಷ್ಟಪಡ್ತಾಳೆ. ಇಲ್ಲಿ ತ್ರೀ ಫೋರ್ ಡೇಸ್ ಇದ್ವಿ. ನೆಕ್ಸ್ಟು ಮಂಗಳೂರಿಗೆ ಹೊರಟ್ವಿ. ಅಲ್ಲಿ ನನ್ನ ತಂಗಿ ಇರೋದು. ಸೊ ಅಲ್ಲೊಂದು ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ನೆಕ್ಸ್ಟ್ ಹೊರಟ್ವಿ.
ಇಲ್ಲಿ ಉಂಟಲ್ಲ.
ಅಮ್ಮ ಅಮ್ಮ
ಎಸ್ ಬೇಬಿ,
ಕೈಯಲ್ಲೇ ತೆಗಿಬೋದು. ಇಲ್ಲ ಆಯ್ತಾ? ಚೂರು ಚೂರು ಸಾಂಬಾರು ಹಾಕಲ್ಲ. ಸೇಮಿಗೆ ಬೇಡ, ಹಾಗೆ ಬೇಡ ಬೇಡ, ಸರಿ ಬೇಡ.
ಬೇಡಂತೆ.
ಸೇಮಿಗೆ ಎಲ್ಲ ಮಾರೈತೆ, ಅದು ನೂಡಲ್ಸ್ ಅಲ್ಲ.
ಆ ಸಾರಿ, ನ್ಯೂಡಲ್ಸ್.
ಕಟ್ ಮಾಡಿ ಕಟ್ ಮಾಡಿ ಪ್ಲೇಟ್ ಕಟ್ ಮಾಡಿ. ಅದೆಂತಕ್ಕೆ ಪರಡುದು ಪಾಪ ಗಾಡಿ?
ಹೋಗ್ತಾ ಇಲ್ಲ, ಅದು ಆಗ್ತಾ ಇಲ್ಲ.
ಇಷ್ಟು ಸಣ್ಣದ್ರಲ್ಲಿ ಆಗ್ತದಿಲ್ವಾ?
ಬಿ ಸಿ ರೋಡ್ ಬೇಕು ಬೇಕಂತ ರಿಪೇರಿ ಮಾಡಲಿಲ್ಲ, ಟೋಲ್ ತಪ್ಪಿಸಿ ಬರ್ತಾರಲ್ಲ ಅಂತ. ಇಲ್ಲದ್ರೆ ಇದನ್ನೊಂದು ರಿಪೇರಿ ಮಾಡ್ಲಿಕ್ಕೆ ಆಗುದಿಲ್ಲ.
ಎಷ್ಟು ರೂಪಾಯಿ ಉಳಿಸಿದ್ರಿ ಅಣ್ಣ?
ನಲವತ್ತೈದು ರೂಪಾಯಿ.
ಹಾ, ಮತ್ತೆ ಒಂದು ಚಾ ಬರುದಿಲ್ಲ. ಓ ಹೋ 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 ಹೋ,
ಅಣ್ಣನ ಬಿಳಿ ಬಟ್ಟೆ. ಓ, ಇವನಿಗೆ ಗುಂಡಿ ಉಂಟು ಹೋಗ್ಲಿಕ್ಕೆ ಅಂತ.
ಪಾಪ ಈ ಹುಡುಗರೆಲ್ಲ ಹೋದ್ಯ ಇಲ್ಲಿ ಇದ್ದವು, ಇಲ್ಲಿ ಇತ್ತವೆಲ್ಲ
ಈಚೆಯಲ್ಲಿ ದೊಡ್ಡ ಗುಂಡಿ ಉಂಟಿಯಾ?
ನಾವು ಬರುವಾಗ ಇರ್ಲಿಲ್ವಾ ಪವನ?
ಹಾ,
ನಾವು ಬರುವಾಗಿರ್ಲಿಲ್ಲ.
ಇತ್ತು.
ಇತ್ತ ಪವನ ಗುಂಡಿ?
ಎಂಚಿನತ್ತಿ ಬೇರೆ ರೋಡ್.
ಗೊತ್ತಾಗ್ಲಿಲ್ಲವಾ?
ಅಲ್ಲ, ನಾವು ಬರುವಾಗ ಈ ಗುಂಡಿ ಕಾಣ್ಲಿಲ್ಲ ಪವನ.
ಹಾ,
ಹಾಗೆ ಇಳ್ಕೊಂಡದಲ್ಲ.
ಮತ್ತೆ
ಆ ಬ್ರೀಜದವ ಹೆವಿ ಡ್ರೈವರ್ ಹೆಂಗೆ ಹತ್ತಿಸಿದ ಗೊತ್ತೇ ಆಗ್ಲಿಲ್ಲ, ಗುಂಡಿಯೇ ಗೊತ್ತಾಗ್ಲಿಲ್ಲ.
ನನಗೆ ಗೊತ್ತೇ ಆಗಿಲ್ಲ. ಬಟ್ ಹೆವಿ ಗುಂಡಿ ಉಂಟಲ್ಲ
ಇದು ವಿಷಯ ಅಂತ ಗೊತ್ತುಂಟಾ? ಬಿ ಸಿ ರೋಡಲ್ಲಿ ಒಂದು ಟೋಲ್ ಉಂಟು, ಅದರ ಪಕ್ಕದಲ್ಲಿ ಈ ಥರ ಒಂದು ಸಣ್ಣ ಒಂದು ರೋಡ್ ಬರ್ತದೆ, ಅದರಲ್ಲಿ ಬಂದ ಒಂದು ಫಜೀತಿ ಇದು.
ಅದು ಹಂಗಾದ್ರೆ ಅಲ್ಲಿ ಟೋಲ್, ಅಲ್ಲಿ ಟೋಲ್. ಪ್ರಯೋಜನ ಮತ್ತೆ ನೋಡು.
ಸುಮಾರು ತಕ್ಕೆಲ್ಲ ಆವೆ ಇತ್ತಲ್ಲ.
ನೋಡಿ, ಸಾಮಾನ್ಯ ಇಲ್ಲ.
ಇವರ ಕಣ್ಣಿಗೊಂದು ಅದ್ಭುತವಾದ ಶಕ್ತಿ ಬಿದ್ದಿತಾಯ್ತಾ.
ನಂದು ಕಣ್ಣು ಹಾಗೆ ಫುಡ್ ಮಾತ್ರ ಕಾಣುತ್ತೆ ನಂಗೆ, ಬೇರೆ ಮಗಳಿಗೆ ಮಗಳಿಗೆ ಕುಡಿಯೋದು ತಿಂಬೋದು ಮಾತ್ರ.
ಅಮ್ಮ ಮೊದಲೇ
ನನ್ನ ಗಂಡ ಇದ್ದಿದ್ದರೆ ಈಗ ಅದನ್ನೇ ಹೌದು ಹೌದು ಅಂತ ಹೇಳಿ
ಮಕ್ಕಳು ಒಂದೇ
ಅದು ನಿಷ್ಪ ಏನು ಕಮ್ಮಿನ ಅಂತ. ಈಗ ಎದ್ದಿನೂ ಕಮ್ಮಿಲಿಲ್ಲ ಅವಳು ಹೇಳ್ತಾ ಈಗ. ಪವನ್, ಅದು ಒಂದು ಬಾಟ್ಲಿಗೆ ಎಷ್ಟು? ಹಂಡ್ರೆಡಾ?
ಹಂಡ್ರೆಡ್.
ಕೊಡಿಚೆ, ಎಷ್ಟದು?
ಆಯ್ತು, ಐಸ್ ಹಾಳಾಗ್ತದೆ ಮಾರ ನಿಮ್ಮ ಹುಲಿ ನಿಮ್ಮ.
ಹೌದಾ?
ಕೊಡಿ ಕೊಡಿ, ಫಿಶ್ ಬೇರೆ.
ಬೊಂಡತೆ ಅಲ್ಲ ಒಂಥರ ಟೇಸ್ಟ್.
ಆ ಬೊಂಡದ, ಆದ್ರೆ ಇದರ ಮಂಡೆಯಿಂದ ತೆಗೆಯೋದು.
ಬೊಟ್ಟದೆ.
ಇದು ಕಳ್ಳದು ಫಸ್ಟ್ ವರ್ಷನ್ ಎಂತ ಆದೆ ನಾನು.
ಹೌದಾ?
ಹಾಗೆ ಮದುವೆ.
ನಿಂಗೊಂದು ಜನ ಉಂಟು ನಿನ್ನೊಟ್ಟಿಗೆ
ಇಷ್ಟು ಒಂದು ಅಡುಗೆ ಮನೆಯಲ್ಲಿ ಈ ತರ ಕೂತುಕೊಂಡು ಒಂದು ಆರಾಮ್ಸೆ ಅಡುಗೆ ಮಾಡುವಂಥದ್ದನ್ನ ನಾನು ನೋಡಿದ್ದು ಮೊದಲ ಬಾರಿಗೆ. ಅದು ನನ್ನ ತಂಗಿಯ ಮನೆಯಲ್ಲಿ. ನೋಡಿ ನನ್ನ ತಂಗಿ ಹೇಗೆ ಕೆಲಸ ಮಾಡಿಸ್ತಿದ್ದಾಳೆ ಅಂತ. ಬಾಮ ಇದನ್ನ ಎಲ್ಲ ಅವರೇ ಮಾಡುದು.
ಹೌದು, ಎಲ್ಲ ಅವರೇ ಮಾಡುದು ಎಲ್ಲ. ಫಸ್ಟ್ ಫಿಶ್ ತಂದು ಕ್ಲೀನ್ ಮಾಡಿ, ಆಹಾ ಅವರೇ ತಂದು ಫಿಶ್ ಕ್ಲೀನ್ ಮಾಡಿ, ಈರುಳ್ಳಿ
ಇದನ್ನು ಮಾತ್ರ ಅಮ್ಮ ಒಂದು ಕ್ಲೀನ್ ಮಾಡಿ ಇದು ಮಾಡಿದ್ದು.
ಈಗ ತಂದದ್ದು ನಾನಲ್ಲ.
ಮೆಣಸು ಕಡ್ದು ಕಲಸಿ ಪ್ಯಾನ್ ಎಲ್ಲ ರೆಡಿ ಮಾಡಿ ಕೊಟ್ಟು ಕೂತು ಇವಾಗ ಆಯ್ತು. ಭಯಂಕರ ಒಬ್ರದೇ ಸಿಂಗಲ್ ಎಫರ್ಟ್ ಬಾಯ್.
ಒಂದು ಕ್ಲಾಪ್ ಮಾಡಿ.
ಎಷ್ಟೊತ್ತಾಯ್ತು? ನೀವು ಟೈಮ್ ನೋಡ್ಕೊಳ್ಳಿ.
ಆಯ್ತು ಆಯ್ತು, ಇಷ್ಟು ಮಾಡಲಿಕ್ಕೆ ಇದಕ್ಕೆ
ಒಂದಿನೊಮ್ಮೆಗೆ ಆಗ್ತದಲ್ಲ.
ಇವರು ಪ್ರೆಸೆಂಟೇಶನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ.
ಏನು
ನೀವು ತಪ್ಪಿ ನೀವು ಬಿ ಕಾಮ್ ಮಾಡಿದ್ದು, ಎಂ ಕಾಮ್ ಮಾಡಿದ್ದು. ನೀವು ಆ್ಯಕ್ಚುಲಿ ಹೋಟೆಲ್ ಫೀಲ್ಡ್ ಹೋಗ್ಬೇಕಿತ್ತು.
ಟೇಸ್ಟ್ ಇದ್ದೆ ಬೇಡ ದೊಡ್ಡ ಒಂದು
ಆ ಎತ್ತ ಪವನ್
ಹಾ
ರೆಡಿ.
ರೆಡಿ.
ನೋಡು. ಫಸ್ಟ್ ಎತ್ರಿ ತುಪ್ಪನ ಭಂಗ ಮಾಡುದು, ಎಣ್ಣೆ ಹಾಕಿ.
ಹ್ಮ್ ಎಣ್ಣೆ ಹಾಕಿ. ಹಾಂ ಹಾಂ
ಕೇಳಿದ್ರೆ ತುಪ್ಪ. ಈಗ ನಿಮ್ಮ ಅಕ್ಕಿಗೋಸ್ಕರ
ಹಾ ಹಾಗೆಲ್ಲ ಒಮ್ಮೆ ಆಗ್ತದೆ.
ಹಾಂ
ಹಾಕಿ ನೀರು ಹಾಕಿದ್ರೆ ನಿಮಗೆ ಹಾಕಿದ್ರೆ ಬಂದಿದ್ದಾರೆ.
ಇದು ಫೇವರಿಟ್.
ನಂಗೂ ಫೇವ್ರೇಟ್.
ಇದನ್ನ ಮಾತ್ರ ತುಂಬಾ ಜಾಸ್ತಿ ಆಚೆ ಈಚೆ ಮಾಡಬೇಡ ಆಯ್ತಾ?
ಆ
ನಾನು ಒಪ್ತೇನೆ.
ಮುಟ್ಟಿದ್ರೆ ಕರಿ ಅದು.
ಸ್ವಲ್ಪ ಅದಕ್ಕೆ ಎಣ್ಣೆ ಕಲ್ ಕಳಿಸಿಯಾ. ಆಕ್ಚುಲಿ ಎಂತ ಗೊತ್ತಾ ನಿಶು, ನಾವು ಮಾಡದ ಹುಡಿ ಚಂದ ಟೇಸ್ಟ್
ಹೌದು, ಅಂಗಡಿಯಿಂದ ತಂದಕ್ಕಿಂತ ಇದೇ ಟೇಸ್ಟ್ ಉಂಟು.
ಟೇಸ್ಟ್ ಇಲ್ಲ.
ಹ್ಮ್ ಬಟ್ ಮಾಡಿ ಸಿಗಣಕು ನೀ ಮಾಡ್ದಂಗೆ.
ಇದರಲ್ಲಿ ಬೇಡ.
ಯಮ್ಮಿ
ರೈಟ್ ಹಾಕ್ಬೇಕಲ್ಲ.
ಹ್ಮ್
ಹಿಂಗುಂಟು ನೋಡಿ ಫಿಶ್, ಯಮ್ಮಿ ಯಮ್ಮಿ. ಬಸ್ಸೆಲ್ಲ ಬಂದಿರೋದು, ಆಟೋದಲ್ಲಿ ಹೋಗಿ ಹೋಗ್ಬೇಕು.
ಯಾ will go.
S ಇಲ್ಗೋ ದೊಡ್ಡ ದೊಡ್ಡ ಬ್ಯಾಗ್ಗಳು.
Yes.
ಬರುವಾಗ ಒಂದು ಬ್ಯಾಗು, ಹೋಗುವಾಗ ಮೂರು ನಾಲ್ಕು.
ಹೋಗುವಾಗ ನೋಡಿ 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 ತವರು ಮನೆಗೆ ಬಂದು ಹೋಗುವಾಗ ಹೋದಾಗ ಹೋಗ್ತಿದ್ದಾಳೆ.
ಫುಡ್ ಮತ್ತೆ ಆಟ ಸಾಮಾನು ಅಲ್ಲ ಕಂದ,
ನಿನ್ನ ತಾಯಿ.
ಹಾ ಕಿಂಡರ್ ಜಾಯ್ ಆಟ ಸಾಮಾನು. ಎಸ್
ನನ್ನದು ನಿನ್ನ ಮಾವು ಹೋಗ್ತಿದ್ದಾಳೆ.
ಅವ ತಕ್ಕಂತಹ ಸುಷ್ಮಿ ಆ ಎರಡು ಗೊಂಬೆಗಳು ಇಟ್ಕೊಂಡು ಹೋಗಿರೋಕು ಲಾಯ್ಕದು ಹೆಚ್ಚಿನ ಅಂಶ
ಯಾವುದು?
ಹೊರಡುತ್ತೆ ಹೊರಡುತ್ತೆ ಈಗ.
ಮೇಲೆ ಮೇಲೆ ಭಟ್ ಮಾಮನ ಅಲ್ಲ, ಅವಳು ಯಾರನ್ನ ಅವಾಗ ತೋರಿಸಿ ಅದು ಭವಿತ್ ಮಾಮ ಅಂತ.
ಹೌದು, ಭವಿತ್ ಮಾಮ ಅಂತ.
ಸಪುರ ಇದ್ದವು ಪೂರ. ಹಾ, ಇನ್ನೊಂದು ರೌಂಡ್.
ಬಿರಿಯಾನಿ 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 ಖಾನ ಬಿರಿಯಾನಿ ಫುಡ್ ಬಿರಿಯಾನಿ ಪಾರ್ಸಲ್ ಬಿರಿಯಾನಿ.
ಬೊಚ್ಚಿ ಪನ್ಲ.
ತಿನ್ಯರ ಬಲ್ಲಿ.
ಈ ಕೊಕ್ಕ ತಿನ್ಪ ಕೊಕ್ಕ ತಿನ್ಪನ.
ಇಲ್ಲ, ಚಿಕನ್
ತಿನ್ನ.
ಕಬಾಬ್. ಓ
ನೀಸ ಹೇಳು ಪುಟ್ಟ, ಹೇಳು, ನೀಸ ಹೇಳು.
ಹ್ಮ್.
ಅಡ್ಡಿಲ್ಲ, ನೀನಿಲ್ಲಿ, ನೀ ಅಮ್ಮ ಜೊತೆ.
ಯಾರ್ಯಾರು ಆಕ್ಟಿಂಗ್ ಮಾತ್ರ ಖುಷಿ ಆಕ್ಟಿಂಗ್ ಮಾಡ್ತಾಳೆ.
ಮತ್ತೆ ಅಮ್ಮ ಬಿಟ್ಟೋದ್ರೆ?
ಹೌದು, ನಾ ಬಿಟ್ಟೋದ್ರೆ ಎಂತ ಮಾಡೋದು?
ಕಣ್ಣೇ ಮುಚ್ಚೆ.
ಖುಷಿ ಆಕ್ಟಿಂಗ್. ಅಲ್ಲಿ ಇಲ್ಲಿಂದ ಸ್ಟೇಷನ್ ನಾನೇ ಹೊತ್ಕೊಂಡು ಬಂದೆ. ಅಷ್ಟು ಹತ್ತಿರ ಬರಕ ಕಾಲಕ್ಕ ಇಸ್ಕೊಂಡಾಗ ಮಾಡಿದ್ರೆ ರಮೇಶ್ ಕೊಟ್ಬಿಟ್ಟ. ನಾನು ಕರ್ಕೊಂಡು ಬಂದು ರಮೇಶ್ ಕೊಟ್ಟ.
ನಂಗೆ ಡ್ಯೂಟಿ ಮತ್ತೆ ದುಡ್ಡು ಕಾಸು ದುಡ್ಡು ಬೇಕಲ್ಲ, ಬಟ್ಟೆ ತರ್ಲಿಕ್ಕೆ, ಶೂ ತರ್ಲಿಕ್ಕೆ, ಟಾಯ್ಸ್ ತರ್ಲಿಕ್ಕೆ, ತಿಂಡಿ ತರ್ಲಿಕ್ಕೆ ದುಡ್ಡು ಯಾರು ಕೊಡ್ತಾರೆ ಮಗ?
ಇನ್ನೆಲ್ಲ ನೋಡೋರ್ಗಂಟು ಯಾರಿಗೆ ಈ ಮಾಡ್ತೀನಿ ಹೇಳ. ಈಗಾಗಲೇ ಬಂತು ಕರೆಕ್ಟ್ ಸಣ್ಣದು ಪೇಷಂಟ್ ಬೇಕು, ಪೇಷಂಟ್ ಡಾಕ್ಟರ್ ಹೋಗ್ಬಿಡ್ತಾರೆ ಹೋಗ್ತಾರೆ ಅಂತ ನಾಲ್ಕು ಮಂದಿ ಮೆಜಾರಿಟಿ ಆಗ್ತದ.
ಯಾರು ಅವ್ರು ಕೊಡ್ತಾರೆ?
ಪೇಷಂಟ್ ನಿಲ್ಬೇಡಿ, ಹೋಗ್ಬರ ಡಾಕ್ಟರ್ ಹತ್ರ ಅಂತ ಅದ ಅಂತದ.
ಬಾರಿದ್ಯಾ ನೀನ್ ಆಯ್ತಾ?
ನಾಲ್ಕು ಮಂದಿ ಮೆಜಾರಿಟಿ ಆಗ್ತದೆ.
ಬಿಟ್ರೆ ನನ್ ಆ ಚುಚ್ಚು ಚುಡಿ.
ನಾನು ಅಂದೆ, ನೀವು ಅಂದ್ರಿ, ಅವಳು ಅಂದ್ಲು. ನಾಲ್ಕು ಮಂದಿ ಮೆಜಾರಿಟಿ ಆಗ್ತದ.
ಹೆಂಗೆ ಜನ ಜನಪ್ಪ.
ಆಸ್ಪತ್ರೆಗೆ ಅಂತ ಏನಿಲ್ಲ, ಸುಮ್ಮನೆ ಆಕ್ಟಿಂಗ್.
ನನ್ ಮಾರಿರ್ತೀಯ ನೀನು.
ಬರ್ತೆ ಬೇಬಿ.
ಆಕ್ಟಿಂಗ್ ಮಾಡೋದು Number one acting.
ನಿಂಗೆ ಕಡ್ಲೆ ಇಟ್ಟಿದ್ದೆ, ಓಕೆ? ಮತ್ತೆ ತಿನ್ಬೇಕು, ಬಟರ್ ಮಿಲ್ಕ್ ಕುಡಿಬೇಕು, ಓಕೆ?
ಎಷ್ಟಿಟ್ಟಿದ್ಯಾ ಕೇಳು.
ಇಷ್ಟು ಇಷ್ಟು ಇಟ್ಟಿದ್ದಾನೆ, ತಿಂತೀಯಲ್ಲ
ಹೊರಡ್ಲೇ ಇಲ್ಲ.
ಮತ್ತೆ?
Thank you for watching my video. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.